ನನಗೆ ನಿಮ್ಮ ಹತ್ರ ಒಂದು ಡೈಲಾಗ್ ಕೇಳಬೇಕಂತ ತುಂಬ ಆಸೆ ಇದೆ. ನಾನು ಡೇಟ್ ಮಾಡಿದ್ದೀನಿ ರೇಷ್ಮಾ, ಈ ರೆಡ್ ರೋಸ್ ಕೊಟ್ಟಿದ್ದೀನಿ, ಇದಕ್ಕಾದ್ರೂ ನೀವು ಯಾವುದಾದ್ರೂ ಹೇಳ್ಬೇಕಪ್ಪ.
ಡೈಲಾಗ್ ಯಾವ ಡೈಲಾಗ್ ಹೇಳಿ?
ಯು ಐದು.
ಆ you I dialogue ಹೇಳ್ಬೇಕಂತೆ.
ಹ್ಞೂ, ಇಲ್ಲ ಅಂದ್ರೆ ಓಕೆ, ನೀವು ಉಪ್ಪಿ ಸರ್ ಆಗಿ ಉಪ್ಪಿ ಸರ್ ಯಾವ ಥರ ಆಕ್ಷನ್ ಕಟ್ ಹೇಳ್ತಾರೆ ಅಂತ ಹೇಳ್ಬಿಡಿ. ಇದು ಇದು ಹೇಳ್ಬೋದು, ಇದು ಹೇಳ್ಬೋದು, ಇದು ಹೇಳ್ಬೋದು, ಪರ್ಮಿಟೆಡ್.
ಎಲ್ಲ ರೀತಿ ಓಕೆ. ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಜಾಸ್ತಿ ಬೆಲೆ ಇದೆ.
ಆಕ್ಷನ್ ಕಟ್ ಹೇಳಿ ಉಪ್ಪಿ ಸರ್ ಹೆಂಗೆ ಹೇಳ್ತಾರೆ ಅಂತ.
ಇಲ್ಲ ಇಲ್ಲಪ್ಪ, ನಂಗೆ ಆಮೇಲೆ ಬೇಡ, ತುಂಬ ಗೌರವ ಇದೆ, ನಾನೇನೇನೋ ಮಾಡಿ ಬೇಡ ಬೇಡ, ಅದು ಆಗಕ್ಕಿಲ್ಲ.
ಆ ಸಾಂಗ್ ನೋಡಿ ನಿಮಗೆ ಹೇಗೆ ಅನ್ನಿಸ್ತು? ಯಾಕಂದರೆ ನಮಗೆ ಸ್ವಲ್ಪ ಭಯ ಆಯಿತು, ಏನಪ್ಪ ಟೂ ತೌಸಂಡ್ ಫಾರ್ಟಿ ಅಂದರೆ ಈ ಥರ ಇರುತ್ತಾ, ಹಿಂಗಿರುತ್ತಾ, ತಿನ್ನೋಕ್ಕೆ ಈ ಥರ ಇರುತ್ತಾ, ಮೊಬೈಲ್ ಬರೀ ಬರುತ್ತಾ, ಏನಿದು?
ಅದು ಯೋಚನೆ ಮಾಡ್ಬೇಕಂತಲೇ ಸರ್ ಸಾಂಗ್ ಬಿಟ್ಟಿದ್ದು ಆ ಥರ. ಇವಾಗ ನೀವು ಯೋಚನೆ ಮಾಡ್ತಿದ್ದೀರಲ್ಲ, ಅದೇ ರೀತಿ ಎಲ್ಲರೂ ಯೋಚನೆ ಮಾಡಿ ಏನು ನಡೀತಿದೆ, ಇವಾಗ ನಡೀತಿರೋದೇ ಹೇಳ್ತಿದ್ದಾರಾ, ಸುಮ್ಮನೆ ಟೂ ತೌಸಂಡ್ ಫಾರ್ಟಿ ತೋರಿಸಿ ಅದು ಯೋಚನೆ ಮಾಡಲಿ ಅಂತಲೇ ಸರ್ ರಿಲೀಸ್ ಮಾಡಿರೋದು. ಸೊ ಅದೇ ರೀತಿ ಆಗ್ತಿದೆ. I think cinema ಬಂದಾದ್ಮೇಲೆ ಇನ್ನೂ ಜಾಸ್ತಿ ಯೋಚನೆಗಳು ಬರುತ್ತೆ ಅಷ್ಟೇ.
ಅಷ್ಟೇ, ಏನು ಕೇಳಿದ್ರು ಅಷ್ಟೇ, ಹಿಂಗೆ ನೋಡ್ತಾರೆ ಕ್ಯಾಮ್ರಾ ಕಡೆ ಅಷ್ಟೇ. ಡಿಸೆಂಬರ್ ಟ್ವೆಂಟಿ ನಾನು ಬರ್ತೀನಿ ಅಲ್ಲ, ನಾನು ಬರ್ತೀನಿ ಫಸ್ಟ್ ಡೇ ಫಸ್ಟ್ ಶೋ, ಬನ್ನಿ ನನ್ನ ಜೊತೆ ಸಿನಿಮಾ ನೋಡಿ ಅಂತ ಹೇಳ್ತೀರಾ.
ಕ್ಯಾಮ್ರಾ ಹಿಂದೆ ಯಾರಿದ್ದಾರೆ ಅಂತ ನೋಡ್ತಿದ್ದೀನಿ ನಾನು. ಎಸ್, ಖಂಡಿತ.
ಓಕೆ, ಹೇಗೆ ನಡೀತಾ ಇದೆ ನಿಮ್ಮ ಹಾರ್ಟಲ್ಲಿ you I ಬರ್ತಾ ಇದೆ?
Super excited. Upendra sir direction ಅಂದ ತಕ್ಷಣ ಎಲ್ಲರೂ ಕಾಯ್ತಿದ್ದಾರೆ. I think ನಾನಂತೂ ಎಲ್ಲ ಕಡೆ ಕೇಳ್ತಿದ್ದೀನಿ U I world, U I world ಅಂತ. ಖುಷಿ ಆಗುತ್ತೆ ಆ ಥರ ಕೇಳಬೇಕಾದ್ರೆ. ಆ್ಯಂಡ್ ನಾನು ಆ ಸಿನಿಮಾಲಿ ಒಂದು ಪಾತ್ರ ನಿಭಾಯಿಸ್ತಿದ್ದೀನಿ, ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತ ಖುಷಿ ಇದೆ. So very excited.
Okay, new year ಬರ್ತಾ ಇದೆ, ಯಾರಾದರೂ ಹಾರ್ಟ್ ಒಳಗೆ ಬಂದ್ರ ಹೊರಗೆ ಹೋದ್ರ ಏನು ಕತೆ ಅಂತ? ಬರೀ ಸಿನಿಮಾನ?
ಯಾರೂ ಬಂದಿಲ್ಲ, ಯಾರೂ ಹೋಗಿಲ್ಲ. I hope ಎಲ್ಲ ಆಡಿಯನ್ಸ್ ನನ್ನ ಆಕ್ಸೆಪ್ಟ್ ಮಾಡ್ಕೊಂಡು ನನ್ನ ಅವ್ರ ಹಾರ್ಟಲ್ಲಿ ನನ್ನ ಇಟ್ಕೋತಾರೆ ಅಂತ.
ಎಷ್ಟು ಪ್ರಾಜೆಕ್ಟ್ ಇದೆ ರೇಷ್ಮಾ ಕೈಯಲ್ಲಿ?
ಇವಾಗ ಕೆ ಡಿ ಇದೆ, you I ಇವಾಗ ಟ್ವೆಂಟಿ ಡಿಸೆಂಬರ್ ರಿಲೀಸ್ ಆಗುತ್ತೆ. ಆ್ಯಂಡ್ ಧನಂಜಯ ಸರ್ ಅವ್ರ ಜೊತೆ ಅನ್ನ ಫ್ರಮ್ ಮೆಕ್ಸಿಕೋ ಒಪ್ಕೊಂಡಿದ್ದೀನಿ. And Vamana is yet to release.
ಯಾವಾಗ ರಿಲೀಸ್ ಆಗುತ್ತೆ ವಾಮನ?
ಅದು ಪ್ರೊಡ್ಯೂಸರ್ ಹೇಳ್ತಾರೆ.
ನನಗೆ ಮುದ್ದು ರಾಕ್ಷಸಿನ ನೋಡಬೇಕು ಅಂತ ತುಂಬ ಇಷ್ಟ ಆಗ್ತಾ ಇದೆ.
ಸೊ ಸ್ವೀಟ್, ಆದಷ್ಟು ಬೇಗ.
ಓಕೆ, ಏನಾದರೂ ಇಲ್ಲ ನನಗೆ ತುಂಬ ನನ್ನ ನೆಕ್ಸ್ಟ್ ಇಯರ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ನಾನು ಇದೇ ಥರ ಇರಬೇಕು, ಹೀಗೆ ಇರಬೇಕು, ಆ ಥರ ಏನಾದರೂ ಅಂದ್ಕೊಂಡಿದ್ದೀರಾ? ಇಲ್ಲ ನಾನು ಈ ಇಷ್ಟಕ್ಕೆ ಸೀಮಿತ, ನಾನು ಹೈಯರ್ ಸ್ಟಡೀಸ್ ಮಾಡಬೇಕು, ಆ ಥರ ಏನು?
ಹೈಯರ್ ಸ್ಟಡೀಸ್ ಮಾಡ್ತಿದ್ದೀನಿ, ಮಾಸ್ಟರ್ಸ್ ಮಾಡ್ತಿದ್ದೀನಿ ಇವಾಗ. ಸೊ ಅದ್ರ ಜೊತೆ ಸಿನಿಮಾ ಮಾಡ್ತಿದ್ದೀನಿ. And two thousand twenty five ನಾನು ಹೇಳಿದಾಗೆ ಆದಷ್ಟು ಒಳ್ಳೊಳ್ಳೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ, ಕನ್ನಡ ಸಿನಿಮಾ ಒಪ್ಕೋಬೇಕು ಅಂತ ಆಸೆ ಇದೆ.